ವೀಕ್ಷಕರೇ, ಕಳೆದ ಒಂದು ವಾರದಿಂದ ಚರ್ಚೆ ಆಗ್ತಿರುವಂತಹ ವಿಷಯ ಅಂದ್ರೆ ಅದು ಧರ್ಮಸ್ಥಳ ಹಿಂದೂ ದೇವಸ್ಥಾನನ ಅಥವಾ ಜೈನರ ದೇವಸ್ಥಾನನ ಅಂತ. ಎಷ್ಟೋ ಜನ ಅಯ್ಯೋ ಈ ಒಂದು ವಿಷಯ ನಮ್ಗೆ ಗೊತ್ತೇ ಇರ್ಲಿಲ್ವಲ್ಲ, ಇದು ಜೈನರ ದೇವಸ್ಥಾನನ, ಹಾಗಾದ್ರೆ ನಾವು ಇಷ್ಟು ದಿನ ಜೈನರ ದೇವಸ್ಥಾನಕ್ಕೆ ಹೋಗ್ತಿದ್ವು ಅಂತ ಪಾಪ ಅಚ್ಚರಿಗೆ ಒಳಗಾಗಿದ್ದಾರೆ. ವೀಕ್ಷಕರೇ, ಇಂಥವ್ರಿಗೆ ಈ ವಿಷಯ ಅಲ್ಲ, ಬೇರೆ ಯಾವುದೇ ವಿಷಯ ಕೂಡ ಗೊತ್ತಿರೋದಿಲ್ಲ. ಅವರೊಂಥರ ಬಾವಿಲಿರೋ ಕಪ್ಪೆಗಳ ತರ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಧರ್ಮಸ್ಥಳದ ಹಿನ್ನೆಲೆ ಏನು, ಇದು ಯಾಕೆ ಜೈನರ ಒಡೆತನಕ್ಕೆ ಹೋಯಿತು, ಇದು ನಿಜಕ್ಕೂ ಜೈನರ ದೇವಾಲಯನ ಹಾಗೂ ಇಲ್ಲಿ ನಡೀತಿರುವಂತಹ ಪೂಜೆ ಪುನಸ್ಕಾರ ಇವೆಲ್ಲವೂ ಕೂಡ ಜೈನರೇ ಮಾಡೋದ? ವೀಕ್ಷಕರೇ, ಧರ್ಮಸ್ಥಳಕ್ಕೂ ಹಾಗೂ ಜೈನರ ಮನೆತನದವ್ರಿಗೂ ಏನ್ ಸಂಬಂಧ, ಇದರ ಆಳ್ವಿಕೆ ಹಾಗೂ ನಿಯಂತ್ರಣ ಇವ್ರ ಕೈಗೆ ಬಂದದ್ದು ಹೇಗೆ ಮತ್ತೆ ಯಾವಾಗ ಅಂತ ನೋಡೋದಾದ್ರೆ ವೀಕ್ಷಕರೇ, ಧರ್ಮಸ್ಥಳ ದೇಶದಲ್ಲೇ ಒಂದು ಸುಭದ್ರವಾಗಿ ನೆಲೆ ನಿಂತಹ ಸಮೃದ್ಧ ಧಾರ್ಮಿಕ ಕ್ಷೇತ್ರ. 8 ಶತಮಾನಗಳಿಗೂ ಹೆಚ್ಚಿನ ಸುದೀರ್ಘ ಐತಿಹಾಸಿಕ ಹಿನ್ನೆಲೆ ಹೊಂದಂತ ಇದು ದೇಶದ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು. ಇದು ಇತರೆ ದೇವಸ್ಥಾನಗಳ ಹಾಗೆ ಸರ್ಕಾರದ ವಶದಲ್ಲಿ ಇಲ್ಲ. ಆರಂಭದಿಂದಲೂ ಕೂಡ ಇದು ಅಲ್ಲಿಯ ಜೈನ ಮತಸ್ಥರ ನಿಯಂತ್ರಣದಲ್ಲಿ ಪಾಲಿಸಿಕೊಂಡು ಬಂದಿದೆ. ವೀಕ್ಷಕರೇ, ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿದೆ. ಈ ಒಂದು ಕ್ಷೇತ್ರದ ಹಿನ್ನೆಲೆ ಹಾಗೂ ಇದರ ಇತಿಹಾಸದ ಅವಲೋಕನವನ್ನ ಮಾಡಿದ್ರೆ ನಾವು ಇಲ್ಲಿಂದ ಸುಮಾರು 800 ವರ್ಷಗಳಿಗೂ ಹಿಂದಕ್ಕೆ ಹೋಗಬೇಕಾಗುತ್ತೆ. ವೀಕ್ಷಕರೇ, ಅದು ಕ್ರಿಸ್ತಶಕ 11-12ರ ಸಮಯ. ಈ ಒಂದು ಸಮಯದಲ್ಲಿ ಜೈನ ಧರ್ಮ ಸಾಕಷ್ಟು ಕೌಲುಗಳಾಗಿ ಬೆಳೆದು ಈ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಒಂದು ಸುಭದ್ರವಾದ ಪರ್ಯಾಯ ಧರ್ಮವಾಗಿ ಬೆಳೀತಿದಂತ ಕಾಲಘಟ್ಟ ಅದು. ಈ ಒಂದು ಅವಧಿಯಲ್ಲಿ ಹೊಯ್ಸಳ ಶತವಾಹನ ಸೇರಿದಂತೆ ಇನ್ನೂ ಮಹತ್ವದ ರಾಜವಂಶರ ಅರಸರು ಸನಾತನ ಧರ್ಮದ ಜೊತೆ ಅದರ ಸರಿಸಮಕ್ಕೆ ಜೈನ ಮತವನ್ನು ಕೂಡ ಸಾಕಷ್ಟು ರೀತಿಯಲ್ಲಿ ಪೋಷಣೆ ಮಾಡ್ತಾ ಇದ್ರು. ಈ ಅರಸರ ಪೋಷಣೆಗೆ ಸಿಲುಕಿದಂತ ಜೈನ ಧರ್ಮ ಅನೇಕ ಜನ ತೀರ್ಥಂಕರ ಜನನಕ್ಕೆ ಕಾರಣ ಆಗುತ್ತೆ. ಈ ಮೂಲಕ ಜೈನ ಸಾಹಿತ್ಯ ಕೂಡ ಬೆಳೆದು ಹಳೆಗನ್ನಡ ಸಾಹಿತ್ಯಕ್ಕೆ ಸಾಕಷ್ಟು ಪುಷ್ಟಿ ಕೊಟ್ಟಿತ್ತು. ಜೈನ ಧರ್ಮದ ಎಷ್ಟೋ ಬಸದಿಗಳು ನಿರ್ಮಾಣವಾದವು. ಜೈನರ ಹಾಗೂ ಹಿಂದೂ ದೈವಾರಾಧಕರ ಸಮಾಗಮಕ್ಕೆ ನಮ್ಮ ರಾಜ್ಯ ಉತ್ತಮ ಉದಾಹರಣೆ. ಇನ್ನು ಧರ್ಮಸ್ಥಳಕ್ಕೆ ಆಗ ಈ ಹೆಸರು ಇರಲಿಲ್ಲ. ಆಗ ಈ ಒಂದು ಹಳ್ಳಿ ಹೆಸರು ಮಲ್ಲಾರ ಮಡಿ ಅಂತ ಕರೀತಾ ಇದ್ರು. ಇದು ಬೆಳ್ತಂಗಡಿಯ ಒಂದು ಸಣ್ಣ ಗ್ರಾಮ. ಧರ್ಮಸ್ಥಳದ ಮೂಲ ಹೆಸರು ಕುಡುಮ. ಇಲ್ಲಿಯ ನೆಲ್ಯಾಡಿ ಬೀಡು ಎಂಬಲ್ಲಿ ಬೀರ್ಮಣ್ಣ ಪೇರ್ಗಡೆ ಎಂಬ ಹೆಸರಿನ ಜೈನರ ಮುಖ್ಯಸ್ಥನೊಬ್ಬ ತನ್ನ ಪತ್ನಿ ಆದಂತಹ ಅಮ್ಮು ಬಳ್ಳಾಲ್ತಿ ಎಂಬಾಕೆ ಜೊತೆ ವಾಸ ಇದ್ರು. ಒಂದ್ಸಲ ಕೆಲವೊಂದಷ್ಟು ಜನ ದೈವಾಂಶ ಸಂಭೂತರು ಮಾನವ ರೂಪ ತಾಳಿ ಇವ್ರ ಹತ್ರ ಬಂದು ನಮ್ಗೆ ಧರ್ಮ ಎಲ್ಲಿದೆಯೋ, ಯಾವ ಸ್ಥಳದಲ್ಲಿ ಸದಾ ಆಚರಿಸಲ್ಪಡುತ್ತೋ ಅಂತ ಸ್ಥಳವನ್ನ ತೋರ್ಸಿಂತ ಹೇಳಿದಾಗ ಅವ್ರನ್ನ ಆಧರಿಸಿ ಬೀರ್ಮಣ್ಣ ಹಾಗೂ ಅವರ ಪತ್ನಿ ಕೆಲವು ದಿನಗಳ ಕಾಲ ತಮ್ಮ ಮನೆಯಲ್ಲೇ ಅವರನ್ನ ಇಟ್ಕೊಂಡು ಸತ್ಕರಿಸಿದ್ರು. ಇವರ ಊಟ ಉಪಚಾರ ಹಾಗೂ ಧಾರ್ಮಿಕ ಸೇವೆಗೆ ಮನಸೋತಂತ ಆ ಜನ ಈ ದಂಪತಿಗಳಲ್ಲಿ ಇದ್ದಂತ ಉದಾರತೆ ಹಾಗೂ ಸತ್ಕಾರ ಗುಣವನ್ನ ಮೆಚ್ಚಿ ತಾವು ನಿರೀಕ್ಷೆ ಮಾಡದಂತ ಧರ್ಮದ ನೆಲೆನಾಡು ಇದೆ ಅಂತ ಭಾವಿಸಿ ಒಂದು ರಾತ್ರಿ ಆ ದಂಪತಿಯ ಕನಸಲ್ಲಿ ಕಾಣಿಸಿ ಅವರು ಇಲ್ಲಿಗೆ ಬಂದಂತ ನಿಜ ಉದ್ದೇಶವನ್ನ ವಿವರಿಸಿ ಅವರಿರುವಂತ ಮನೆಯನ್ನ ಧರ್ಮದ ದೈವಗಳಿಗಾಗಿ ಮಾಡೋದಕ್ಕೆ ಅವರು ಸೂಚಿಸ್ತಾರೆ. ಅಲ್ಲಿ ನಿತ್ಯ ಧರ್ಮದ ಪೂಜೆ ಹಾಗೂ ಆರಾಧನೆ ಜರುಗಬೇಕು ಅಂತ ಕೂಡ ಆದೇಶ ಆಗುತ್ತೆ. ಕನ್ಸಲ್ಲಿ ಆದಂತ ಆ ಆದೇಶವನ್ನ ಉಪೇಕ್ಷೆ ಮಾಡದಂತ ಬೀರ್ಮಣ್ಣ ಇದನ್ನ ತನ್ನ ಪತ್ನಿಗೂ ತಿಳಿಸಿ ಆ ಒಂದು ಸ್ಥಳ ಅಂದ್ರೆ ಅವನಿದ್ದಂತ ವಾಸದ ಮನೆಯನ್ನೇ ಮರು ಮಾತನಾಡದೆ ಅವ್ರಿಗಾಗಿ ಬಿಟ್ಕೊಟ್ಟು ತಾನು ಅದೇ ನೆಲ್ಯಾಡು ಬೀಳುವಿನ ಇನ್ನೊಂದ್ ಕಡೆ ಹೋಗಿ ವಾಸ ಮಾಡೋದಕ್ಕೆ ಶುರು ಮಾಡಿದ್ರು.
ಮತ್ತೊಂದ್ಸಲ ಇದೇ ತರಹ ಮತ್ತೊಮ್ಮೆ ಅವನ ಕನಸಲ್ಲಿ ಬಂದಂತ ಅವರು ತಮ್ಗಾಗಿ ಅಂದ್ರೆ ಧರ್ಮದ ದೈವಗಳಿಗಾಗಿನೇ ತಲಾ ಒಂದೊಂದು ಬಸದಿಯನ್ನ ಕಟ್ಟಿಕೊಡುವಂತೆ ಆದೇಶಿಸಿದ್ವು. ಈ ರೀತಿ ಬೀರ್ಮಣ್ಣರ ಬಳಿ ಬಂದಿದ್ದಂತ ಆ 4 ಧರ್ಮ ದೇವತೆಗಳ ಹೆಸರು ಕಲಾರಾಹು, ಕಲಾರ್ಕೈ, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿ ಎಂಬ ವಿವರಣೆ ಆ ಕಾಲದ ಎಲ್ಲ ಜೈನ ಸಾಹಿತ್ಯಗಳು ಕೂಡ ಉಲ್ಲೇಖವಾಗಿದೆ. ತಕ್ಷಣ ಈ 4 ಧರ್ಮ ದೇವತೆಯರಿಗೂ ಕೂಡ ದಂಪತಿ ಒಂದೊಂದು ಗುಡಿಯನ್ನ ಕಟ್ತಾರೆ. ಇದ್ರ ಜೊತೆ ತಮಗೆ ನಿತ್ಯ ಪೂಜೆ ಮಾಡುವಂತ ಇಬ್ರು ಪೇರ್ಗಡೆ ವಂಶದ ಬ್ರಹ್ಮಚಾರಿಗಳನ್ನ ನೇಮಿಸಬೇಕು ಹಾಗೂ ಈ ಒಂದು ಮಹತ್ ಕಾರ್ಯಕ್ಕೆ ನೇಮಕ ಆಗುವಂತ ಅವರ ಹುಟ್ಟು ಹಾಗೂ ಕುಲ ಇವೆರಡೂ ಕೂಡ ಕಾಯ, ವಾಚ, ಮನಸ ಪರಿಶುದ್ಧವಾಗಿರ್ಬೇಕು ಅಂತ ಸೂಚಿಸಲಾಗುತ್ತೆ. ಇಷ್ಟೆಲ್ಲ ಆದ ನಂತರ ಇಲ್ಲಿ ನಡೆಯುವಂತ ಪೇರ್ಗಡೆ ವಂಶದವರ ಪೂಜಾ ಕಾರ್ಯಗಳಿಗೂ ಹಾಗೂ ಇದರ ಮುಖ್ಯ ಧರ್ಮಾಧಿಕಾರಿಯಾಗಿ ಇನ್ಮುಂದೆ ಈ ಕ್ಷೇತ್ರಕ್ಕೆ ಅವರು ಮಾಡುವಂತ ಎಲ್ಲ ಪ್ರಮುಖ ಕೆಲಸ ಕಾರ್ಯಗಳಿಗೂ ಬೀರ್ಮಣ್ಣರವರಿಗೆ ಬೇಕಾದಂತ ಸಹಾಯ ಮಾಡೋದಕ್ಕೆ ನಾಲ್ವರನ್ನ ನೇಮಿಸಿಟ್ಕೊಳ್ಬೇಕು ಅಂತಾನೂ ಕೂಡ ಅವರಿಗೆ ಆದೇಶ ಬರುತ್ತೆ. ಇಷ್ಟೆಲ್ಲ ಮಾಡಿದ್ರೆ ತಾವು ಇನ್ ಮುಂದೆ ಪೇರ್ಗಡೆ ಮನೆತನದವರನ್ನ ತಲ ತಲಾಂತರಕ್ಕೂ ಕೂಡ ರಕ್ಷಣೆ ಮಾಡ್ತೇವೆ ಅಂತನೂ ಕೂಡ ಧರ್ಮ ದೇವತೆಗಳು ಅವರಿಗೆ ಭರವಸೆ ಕೊಡ್ತಾರೆ. ಅವರ ಮಾತನ್ನ ತಲೆ ಮೇಲೆ ಹೊತ್ತು ನಡೆಸಿದಂತ ಬೀರ್ಮಣ್ಣ ಅವರು ಅಲ್ಲೊಂದು ದೊಡ್ಡ ಮಂದಿರವನ್ನ ಕಟ್ತಾರೆ ಹಾಗೂ ಅದರ ಉದ್ಘಾಟನೆ ಮತ್ತು ಅದರ ಎಲ್ಲಾ ಕಾರ್ಯಗಳಿಗೂ ಮಾಧ್ವ ಬ್ರಾಹ್ಮಣರನ್ನೇ ಹುಡುಕಿ ಸೂಕ್ತವಾದವರನ್ನ ಆಹ್ವಾನಿಸಿ ಎಲ್ಲಾ ಕ್ರಿಯೆಗಳನ್ನು ಕೂಡ ಅವರಿಂದಲೇ ನೆರವೇರಿಸಿ ಧರ್ಮ ದೇವತೆಯರನ್ನ ಸಂಪ್ರೀತಗೊಳಿಸ್ತಾರೆ. ಒಂದು ಉಲ್ಲೇಖದ ಪ್ರಕಾರ ಈ ಒಂದು ಸಮಯದಲ್ಲಿ ಬೀರ್ಮಣ್ಣ ಅವರು ಇದನ್ನೆಲ್ಲ ಶಾಸ್ತ್ರೋಕ್ತವಾಗಿ ನೆರವೇರಿಸೋದಿಕ್ಕೆ ಸುತ್ತ ಇದ್ದಂತ ಎಷ್ಟೋ ಜನ ಹಿಂದೂ ಮುಖ್ಯಸ್ಥರನ್ನ ಹಾಗೂ ಬ್ರಾಹ್ಮಣ ವೈದಿಕರನ್ನು ಕೂಡ ತಮಗೆ ಬೇಕಾದ ಮಾಹಿತಿ ಕೇಳಿ ಪಡೆದು ಮಾಧ್ವ ಬ್ರಾಹ್ಮಣರ ಕೈಯಿಂದಲೇ ವೈದಿಕ ಶೈಲಿಯಲ್ಲಿ ಎಲ್ಲಾ ರೀತಿಯ ಪೂಜಾ ವಿಧಿವಿಧಾನಗಳನ್ನು ಕೂಡ ನೆರವೇರಿಸೋದಿಕ್ಕೆ ನಿಶ್ಚಯ ಮಾಡ್ತಾರೆ. ಈ ಬೀರ್ಮಣ್ಣ ಅವರು ತಾವು ಆರಾಧನೆ ಮಾಡ್ತಾ ಇದ್ದದ್ದು ಜೈನ ಮತದ ತೀರ್ಥಂಕರರನ್ನ. ಹಾಗಿದ್ದು ಕೂಡ ಅವರು ತಮಗೆ ಆದೇಶ ಮಾಡದಂತ ಹಿಂದೂ ಧರ್ಮ ದೇವತೆಗಳ ಪ್ರತಿಯೊಂದು ಸೂಚನೆಗಳನ್ನು ಕೂಡ ಚಾಚು ತಪ್ಪದೆ ಬ್ರಾಹ್ಮಣರಿಂದ ನೆರವೇರಿಸ್ತಾರೆ. ಈ ಒಂದು ಸಮಯದಲ್ಲಿ ವೈದಿಕ ವೈಷ್ಣವರಲ್ಲಿ ತುಂಬಾ ಹೆಸರನ್ನ ಮಾಡಿದಂತ ಶ್ರೀ ವಾದಿರಾಜ ಸ್ವಾಮಿಯವರನ್ನ ಬೀರ್ಮಣ್ಣ ಅವರು ತಮ್ಮ ಕ್ಷೇತ್ರದ ಉದ್ಘಾಟನೆಗೆ ವಿಶೇಷ ಆಹ್ವಾನ ನೀಡಿ ಕರೆದಿದ್ರು. ಶ್ರೀ ವಾದಿರಾಜರು ಈ ಒಂದು ಆಹ್ವಾನವನ್ನ ಅಂಗೀಕರಿಸಿ ತಮ್ಮ ಪಂಗಡದ ಜೊತೆ ಅಲ್ಲಿಗೆ ಬಂದಾಗ ಆ ದೇವಸ್ಥಾನದ ಒಳಗೆ ಶಿವಲಿಂಗನೇ ಇರೋದಿಲ್ಲ. ಇದನ್ನು ಗಮನಿಸಿದಂತ ಅವರು ಅಸಮಾಧಾನಿತರಾಗ್ತಾರೆ. ಇಲ್ಲಿ ನೀವು ಶಿವಲಿಂಗವನ್ನ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡದೇ ಇದ್ರೆ ನಾನು ಇಲ್ಲಿ ಯಾವುದೇ ತರಹದ ಸೇವೆಯನ್ನ ನಿಮ್ಮಿಂದ ಪಡೆಯೋದಿಲ್ಲ ಅಂತ ಹೇಳಿದ್ರು. ಈಗ ಅವರ ಆಶಯದಂತೆ ಧರ್ಮ ದೇವತೆಗಳ ಮಂದಿರಗಳ ಪಕ್ಕದಲ್ಲೇನೆ ಶಿವಲಿಂಗಕ್ಕಾಗಿ ಇನ್ನೊಂದು ಅಷ್ಟೇ ದೊಡ್ಡ ದೇವಸ್ಥಾನವನ್ನ ಸ್ವತಃ ಕಟ್ಟೋದಕ್ಕೆ ಬೀರ್ಮಣ್ಣವರು ನಿರ್ಧಾರ ಮಾಡ್ತಾರೆ. ಇದರಿಂದ ದೂರದ ಕದ್ರಿ ಮಂಜುನಾಥ ದೇವಸ್ಥಾನದಿಂದ ಒಂದು ಶಿವಲಿಂಗವನ್ನ ಮಾಡಿಸಿ ತಂದು ಆ ಶಿವಲಿಂಗವನ್ನ ಅವತ್ತಿನ ಕಾಲಕ್ಕೆ ಮುಖ್ಯ ಧಾರ್ಮಿಕ ವ್ಯಕ್ತಿಯಾಗಿದ್ದಂತ ವಾಸಲ್ ಅಣ್ಣಪ್ಪ ಸ್ವಾಮಿ ಅವರನ್ನ ಕರೆದು ಅವರ ಕೈಯಿಂದನೇ ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿಸ್ತಾರೆ. ಈ ಒಂದು ಸಮಯದಲ್ಲಿ ಕದ್ರಿಯಲ್ಲಿ ಒಂದು ಪ್ರಮುಖವಾದಂತ ಮಂಜುನಾಥ ದೇಗುಲ ಇತ್ತು. ಅಲ್ಲಿಂದಲೇ ಇವರು ಶಿವಲಿಂಗವನ್ನ ತಂದಿದ್ರಿಂದ ಇಲ್ಲಿಯ ಕ್ಷೇತ್ರಕ್ಕೂ ಕೂಡ ಮಂಜುನಾಥ ಕ್ಷೇತ್ರ ಅಂತ ಹೆಸರಿಡಲಾಗುತ್ತೆ. ಅವತ್ತಿನಿಂದ ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಅನ್ನೋ ಹೆಸರಿಂದ ನಿತ್ಯ ಸಾವಿರಾರು ಜನ ಶಿವಭಕ್ತರು ಹಾಗೂ ಶಿವಾಧಾರಕರಿಂದ ಪೂಜೆಗೆ ಒಳಪಡ್ತಾ ಬಂದಿದೆ. ತಾವು ಆದೇಶ ಮಾಡದಂತೆ ಚಾಚು ತಪ್ಪದೆ ನಡೆದುಕೊಂಡಂತ ಬೀರ್ಮಣ್ಣ ಪೇರ್ಗಡೆ ಮಂತಂದವರ ಈ ಒಂದು ಕೆಲಸ ಕಾರ್ಯಗಳಿಂದ ಪ್ರಸನ್ನರಾದಂತ ಧರ್ಮ ದೇವತೆಗಳು ಅವತ್ತಿಂದ ಇವತ್ತಿನವರೆಗೂ ಈ ದೇವಸ್ಥಾನ ಹಾಗೂ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳಾಗಿ ಮುಂದುವರೆದುಕೊಂಡು ಬಂದಿರುವಂತ ಇವರನ್ನ ಸದಾಕಾಲ ಆಶೀರ್ವಾದವನ್ನ ಮಾಡ್ತಾನೆ ಬಂದಿದ್ದಾರೆ ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ತುಳು ಭಾಷೆಯಲ್ಲಿ ದೊಡ್ಡ ಪ್ರಭಾವಿ ವ್ಯಕ್ತಿಗಳನ್ನ ಪೇರ್ಗಡೆ ಅಂತ ಕರೀತಾರೆ. ಅದು ಕೂಡ ಇತರೆ ಮನೆತನಗಳ ಹಾಗೂ ಸಮುದಾಯದ ಹೆಸರಿನ ಹಾಗೆ ಹಳೆಗನ್ನಡ. ಇದು ಹಳೆಗನ್ನಡ ದಾಟಿ ಈಗ ನವಗನ್ನಡದಲ್ಲಿ ಇದೇ ಪೇರ್ಗಡೆ ಎನ್ನುವಂತ ಪದ ಹೆಗ್ಗಡೆಯಾಗಿ ಮುಂದುವರಿತು. ಇವರು ಮೂಲತಃ ಈ ಭಾಗದಲ್ಲಿ ವಾಸ ಮಾಡ್ತಿದ್ದಂತ ತುಳು ಭಾಷಿಕ ಬಂಟ ಸಮುದಾಯದವರು. ತುಳು ಭಾಷೆಯ ಪೇರ್ಗಡೆ ಎಂಬ ಪದವನ್ನ ಕನ್ನಡದಲ್ಲಿ ನಾವು ಹೆಗ್ಗಡೆ ಅಂತ ಕರಿತೀವಿ. ಇನ್ನು ಶ್ರೀ ಮಂಜುನಾಥ ಕ್ಷೇತ್ರದ ಮೊಟ್ಟ ಮೊದಲ ಜೈನ ಧರ್ಮದ ಧರ್ಮಾಧಿಕಾರಿ ಈ ಬೀರ್ಮಣ್ಣ ಪೇರ್ಗಡೆ. ಇದುವರೆಗೂ 20 ಜನ ಇದೇ ವಂಶದವರು ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಈಗ ಇರುವಂತಹ ಶ್ರೀ ವೀರೇಂದ್ರ ಹೆಗಡೆಯವರು ಇದರ 21ನೇ ಧರ್ಮಾಧಿಕಾರಿಯಾಗಿ ಈಗಲೂ ಕೂಡ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಕಳೆದ 7-8 ಶತಮಾನಗಳಿಂದನೂ ಕೂಡ ಇವರಿಂದಾಗಿ ಈ ದೇವಸ್ಥಾನದ ಮತ್ತು ಶ್ರೀ ಮಂಜುನಾಥ ದೇವರ ಹೆಸರಲ್ಲಿ ಸಾಕಷ್ಟು ಸಾಮಾಜಿಕ ಸೇವಾ ಕಾರ್ಯಗಳು ಮತ್ತು ದಾನ ಧರ್ಮಗಳು ಕೂಡ ನಡೆದುಕೊಂಡು ಬಂದಿವೆ. ತಿರುಪತಿಯ ಟ್ರಸ್ಟ್ ಯಾವ ರೀತಿ ತಿರುಮಲದ ಹೆಸರಲ್ಲಿ ಎಷ್ಟೋ ವಿಶಾಲವಾದಂತಹ ವೈವಿಧ್ಯಮಯ ಸಂಸ್ಥೆಗಳನ್ನ ನಡೆಸ್ಕೊಂಡು ಬಂದಿದೆಯೋ, ಅದೇ ತರಹ ಶ್ರೀ ಕ್ಷೇತ್ರ ಮಂಜುನಾಥ ಟ್ರಸ್ಟ್ನವರು ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ್ದಾರೆ. ಈ ಕ್ಷೇತ್ರದಲ್ಲಿ 800 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡಂತ ಶಿವಲಿಂಗ ಶ್ರೀ ಅಣ್ಣಪ್ಪ ಅನ್ನುವಂತ ಶಿವನ ಅನುಯಾಯಿ ಒಬ್ಬರಿಂದ ಕೂರಿಸಲ್ಪಟ್ಟಿದ್ದು. ಹೀಗಾಗಿ ಇವರನ್ನು ಕೂಡ ಈ ಭಾಗದ ಜನರು ಸಾಕ್ಷಾತ್ ದೇವ ಮಾನವ ಅಂತಾನೆ ಇವತ್ತಿಗೂ ಆರಾಧನೆ ಮಾಡ್ತಾರೆ. ಈ ಕ್ಷೇತ್ರ ತನ್ನ ಊಟ, ಉಪಚಾರ ಹಾಗೂ ವಸತಿಗೆ ತುಂಬಾ ಹೆಸರಾದಂತ ಸ್ಥಳ. ದಿನನಿತ್ಯ ಸುಮಾರು 25,000ದಿಂದ 50,000ದಷ್ಟು ಭಕ್ತಾದಿಗಳಿಗೆ ಇದು ನಿತ್ಯ ಅನ್ನ ದಾಸೋಹವನ್ನ ಮಾಡುತ್ತೆ. ಇದು ವೀಕ್ಷಕರೇ, ಒಂದು ದಿನಕ್ಕೆ ಸುಮಾರು 800ಕ್ಕೂ ಹೆಚ್ಚು ಮದುವೆಗಳಲ್ಲಿ ಖರ್ಚಾಗುವಂತ ಆಹಾರದ ಪ್ರಮಾಣಕ್ಕೆ ಸಮ. ಇವತ್ತಿಗೂ ಕೂಡ ದಿನಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಶ್ರೀ ಮಂಜುನಾಥನ ದರ್ಶನಕ್ಕೋಸ್ಕರ ಈ ಕ್ಷೇತ್ರಕ್ಕೆ ವಿವಿಧ ಮೂಲೆಗಳಿಂದ ಬಂದು ಹೋಗ್ತಾರೆ. ಇವತ್ತಿಗೂ ಇಲ್ಲಿ ವೈದಿಕರು ಹಾಗೂ ಮಾಧ್ವ ಬ್ರಾಹ್ಮಣರೇ ಇಲ್ಲಿಯ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಕೂಡ ನಡೆಸ್ತಾರೆ. ಇವರು ವೈಷ್ಣವರಾಗಿದ್ದು ವಿಷ್ಣುವಿನ ಪೂಜೆಯನ್ನ ಮಾತ್ರ ಕಡ್ಡಾಯವಾಗಿ ನಡೆಸಬೇಕು ಎಂಬ ನಿಯಮ ಒಂದಷ್ಟು ಜನ ವೈಷ್ಣವರಲ್ಲಿ ಇದೆ. ಆದ್ರೂ ಕೂಡ ಸರ್ವ ಸಮುದಾಯ ಸಮನ್ವಯದ ಪ್ರತೀಕದಂತಿರುವಂತಹ ಈ ಒಂದು ಕ್ಷೇತ್ರದಲ್ಲಿ ವೈಷ್ಣವರೇ ಲಿಂಗ ಪೂಜೆಯನ್ನ ಮಾಡ್ತಾರೆ. ಈ ರೀತಿಯ ಅಪರೂಪದ ಪರಂಪರೆಯನ್ನ ನಾವು ಈ ಒಂದು ಕ್ಷೇತ್ರದಲ್ಲಿ ಮಾತ್ರನೇ ಕಾಣೋದಿಕ್ಕೆ ಸಾಧ್ಯ. ಹಾಗಾಗಿ ಈ ಧರ್ಮಸ್ಥಳ ಸಂಪೂರ್ಣವಾಗಿ ಹಿಂದೂ ದೇವಾಲಯ. ಇಲ್ಲಿ ನಡೆಯುವಂತ ಪೂಜೆ ಕಾರ್ಯಗಳು, ಇಲ್ಲಿನ ಆಚಾರ ವಿಚಾರ ಎಲ್ಲವೂ ಕೂಡ ನಮ್ಮ ಹಿಂದೂ ಸಂಪ್ರದಾಯವೇ. ಈ ಒಂದು ಕ್ಷೇತ್ರದ ಅಧಿಕಾರವನ್ನು ವಹಿಸಿಕೊಂಡಿರೋರು ಜೈನರು ಅನ್ನೋದನ್ನ ಬಿಟ್ರೆ ಇದು ಸಂಪೂರ್ಣವಾಗಿ ಹಿಂದೂ ದೇವಾಲಯ ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಇನ್ನು ನಿಮ್ಗೇನಾದ್ರೂ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಇದನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.